ಬೆಳ್ತಿಗೆ ಅನ್ನ ಜೊತೆ ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಅದರ ಟೇಸ್ಟೇ ಬೇರೆ. ಪ್ರತಿ ಸಾರಿ ಬೇಳೆನ ಬೇಯಿಸಿ ಸಾರು ಮಾಡೋ ಬದಲು ಈ ಥರ ಒಂದು ಮಸಾಲೆಗಳನ್ನೆಲ್ಲ ಫ್ರೈ ಮಾಡಿ ಗ್ರೈಂಡ್ ಮಾಡಿ ಮಾಡಿದರೆ ಸೂಪರ್ ಆಗಿರುತ್ತೆ. Hi friends, welcome to Bhava Loka. ಇವತ್ತು ಒಂದು ಟೊಮೆಟೊ ಸಾರನ್ನ ಎಲ್ಲ ಮಸಾಲೆ ಪದಾರ್ಥಗಳನ್ನ ಫ್ರೈ ಫ್ರೈ ಮಾಡಿ ಗ್ರೈಂಡ್ ಮಾಡಿ ಒಂದು ಮಾಡಿದಂಥ ಒಂದು ಸಾರು ಮಾಡ್ತಾ ಇದ್ದೇವೆ. ನೋಡಿ, ಇದು ಬೆಳತಿಗೆ ಅನ್ನಕ್ಕೆಲ್ಲ ಸೂಪರ್ ಆಗ್ತದೆ. ಇವಾಗ ನಾವೊಂದು ಟೊಮೆಟೊ ಸಾರು ಮಾಡ್ಲಿಕ್ಕೆ ಹೊರಟದ್ದು, tomato rasam. ಇದಕ್ಕೆ ಫಸ್ಟಿಗೆ ಒಂದು ಮಸಾಲೆ ಮಾಡಲಿಕ್ಕೆ ಎಲ್ಲ ಮಸಾಲೆ ಪದಾರ್ಥಗಳನ್ನು ಜೊತೆಗೆ ಹುರಿಬೇಕು. ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಹಾಕಬೇಕು. ಕೊತ್ತಂಬರಿ ಜಾಸ್ತಿ ಹಾಕಿದರೆ ಸಾರು ಪರಿಮಳ ಆಗ್ತದೆ. ಕೊತ್ತಂಬರಿ ಹಾಕಿದ್ದೇನೆ. ಮತ್ತೊಂದಿಷ್ಟು ತೊಗರಿ, ತೊಗರಿ ಬೇಳೆ, ಒಂದಿಷ್ಟು ಕಡಲೆಬೇಳೆ, ಸ್ವಲ್ಪ ಮೆಂತೆಕಾಳು, ಇಷ್ಟು ಜೀರಿಗೆ, ಖಾರ ಎಷ್ಟು ಬೇಕೋ ಅಷ್ಟು. ಒಂದೀಗ ನಾನು ನಾಲ್ಕು ನಾಲ್ಕು ಬ್ಯಾಡಗಿ ಮೆಣಸು. ಈಗ ಇದನ್ನೆಲ್ಲ ಜೊತೆಗೆ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಚೆನ್ನಾಗಿ ಪರಿಮಳ ಬರೋ ತನಕ ಹುರಿಬೇಕು. ಇದು ಮೇನ್ ಆಗಿ ಬೆಳ್ತಿಗೆ ಅನ್ನ ಊಟಕ್ಕೆ ಸೂಪರ್ ಆಗಿರ್ತದೆ. ಹಾಗೆ ಇದೊಂಥರ ಟೂ ಇನ್ ಒನ್ ಥರ. ಇನ್ನು ಇದನ್ನು ಸಾರು ಸಾಂಬಾರು ಎರಡು ಟೈಪನ್ನು ಯೂಸ್ ಮಾಡ್ಬೋದು. ಆಮೇಲೆ ತೊಗರಿ ಎಲ್ಲ ಹಾಕ್ತೇವಲ್ಲ, ಹಾಗೆ ಸ್ವಲ್ಪ ಥಿಕ್ನೆಸ್ಸು ಬರ್ತದೆ. ಈಗ ಸ್ವಲ್ಪ ಫ್ರೈ ಆಯಿತು. ಈಗ ಹುಣಸೆ ಹಣ್ಣು ಹಾಕ್ತಾ ಇದ್ದೇನೆ, ಸ್ವಲ್ಪ ಇಂಗು. ನೋಡಿ, ಇದು ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಯ್ತು. ನೀವು ಬೇಳೆ ಬೇಯಿಸಿ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಪ್ರತಿ ಸಾರಿ ಒಂದೇ ಟೈಪ್ ಮಾಡೋದಕ್ಕೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ rasam ಇದ್ರೆ ನಮಗೆ ಊಟಕ್ಕೂ ಚೆನ್ನಾಗಿರುತ್ತೆ.
ಸ್ಮೆಲ್ ಕೂಡ ತುಂಬಾ ಘಮ್ ಇರುತ್ತೆ ಸಾರು.
ಹಾಂ, ಇದು ಪರಿಮಳ ಜಾಸ್ತಿ ಇದಕ್ಕೆ. ಚೆನ್ನಾಗಿ ಹುರಿತೇವಲ್ಲ ಮಸಾಲೆಯನ್ನು, ಹಾಗಾಗಿ ಪರಿಮಳ ಒಳ್ಳೆ ಚೆನ್ನಾಗಿ ಪರಿಮಳ ಬರ್ತದೆ. ಮತ್ತು ಇದು ಕ್ವಿಕ್ಕಾಗಿ ಮಾಡ್ಬೋದು. ನೋಡಿ, ಇನ್ನೊಂದಿಷ್ಟು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೇನೆ, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು. ನೋಡಿ, ಅದು ನಮಗೆ ಪರಿಮಳದಲ್ಲೇ ಗೊತ್ತಾಗ್ತದೆ ಎಷ್ಟು ಆಯ್ತಾ ಇಲ್ವಾ ಅಂತ. ಕೆಂಪಾಯ್ತು ನೋಡಿ, ಎಲ್ಲ ತೊಗರಿ, ಕಡಲೆಬೇಳೆ, ಕೊತ್ತಂಬರಿ, ಜೀರಿಗೆ ಎಲ್ಲ ಕೆಂಪಾಯಿತು. ಮೆಣಸು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೀಗ ಇದನ್ನು ಸ್ವಲ್ಪ ಅದು ಕೂಲ್ ಆಗಬೇಕು ಗ್ರೈಂಡ್ ಮಾಡೋ ಮುಂಚೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೇನೆ. ಟೊಮೆಟೊ ಬೇಯಿಸ್ಲಿಕ್ಕೆ ಇಡುವ. ಕ್ವಿಕ್ಕಾಗಿ ಟೊಮೆಟೊ ಸಾರು ಡಿಫ್ರೆಂಟ್ ಟೈಪಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಇದು ಒನ್ ಆಫ್ the type. ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಈಗ ಇದಕ್ಕೆ ಉಪ್ಪು ಬೇಯಿಸ್ಲಿಕ್ಕೆ ಇಡುವಾಗ ಉಪ್ಪು ಮತ್ತೆ ಅರಸಿನ ಹಾಕಬೇಕು. ಈಗ ಒಂದು ಸ್ವಲ್ಪ ಅರಸಿನ. ಟೊಮೆಟೊ ಬೇಗ ಬೇಯ್ತದೆ, ಹಾಗಾಗಿ ಒಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷದಲ್ಲಿ ಮೀಡಿಯಂ ಫ್ಲೇಮಲ್ಲಿ ಇಟ್ಟರೆ ಚೆನ್ನಾಗಿ ಬೇಯ್ತದೆ. ಯಾವಾಗಲೂ ನಾವು ತರಕಾರಿ ಬೇಯಿಸುವಾಗ ಯಾವುದೇ ತರಕಾರಿ ಆಗಲಿ ಅದು ಬೇಯಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟೇ ಹಾಕ್ಬೇಕು, ಮತ್ತೆ ಸೇರಿಸ್ಬೇಕು. ಆವಾಗ ಬೇಗ ಬೇಯ್ತದೆ ಕೂಡ, ಚೆನ್ನಾಗಿ ಬ್ಲೆಂಡ್ ಆಗ್ತದೆ. ಮತ್ತೆ ಮಸಾಲೆ ಎಲ್ಲ ಹಾಕಿದ ಮೇಲೆ ಎಷ್ಟು ಬೇಕಷ್ಟು ನೀರು ಜಾಸ್ತಿ ಹಾಕ್ಕೊಳ್ಬೋದು. ಈಗ ನಾವು ಫ್ರೈ ಮಾಡಿದ ಮಸಾಲೆ ತಣ್ಣಗಾಗಿದೆ. ಇನ್ನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಫೈನ್ ಗ್ರೈಂಡ್ ಆಗಬೇಕು. ಅದಕ್ಕಾಗಿ ನೀವು ಬೆಟರ್ ಈ ಚಿಕ್ಕ ಮಿಕ್ಸ್ ಮಿಕ್ಸಿ ಜಾರಲ್ಲಿ ಚಿಕ್ಕದಿರುತ್ತಲ್ಲ ಅದು ತಗೊಂಡ್ರೆ ಫೈನ್ ಗ್ರೈಂಡ್ ಆಗ್ತದೆ. ಮತ್ತು ಡಿಪೆಂಡ್ಸ್, ನೀವು ಜಾಸ್ತಿ ಜನಕ್ಕೆ ಮಾಡೋದಾದರೆ ಚಿಕ್ಕ ಮಿಕ್ಸಿ ಜಾರಲ್ಲಿ ಆಗಲಿಕ್ಕಿಲ್ಲ. ಒಂದಿಷ್ಟು ಬೆಲ್ಲ ರುಚಿಗೆ. ಈಗ ನೋಡಿ, ಇದನ್ನು ಫೈನ್ ಗ್ರೈಂಡ್ ಮಾಡಿದ್ದೇನೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಪರಿಮಳ ಬರ್ತಾ ಇದೆ ಎಲ್ಲ ಮಸಾಲೆದು. ಈಗ ಈ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಟೊಮೆಟೊ ಟೊಮೆಟೊ ಬೆಂದಿದೆ, ಈಗ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸಿ ಜಾರಲ್ಲಿದ್ದ ಮಸಾಲೆಗೆ ಸ್ವಲ್ಪ ನೀರು ಹಾಕಿ ಹಾಕ್ತಾ ಇದ್ದೇನೆ. ಇನ್ನು ಸ್ವಲ್ಪ ನೀರು ಬೇಕು ಇದಕ್ಕೆ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿದ್ರೆ ಆಯಿತು. ಈಗ ನೋಡಿ, ಈಗ ಸಾರು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಉಪ್ಪೆಲ್ಲ ಬೇಕಾದಷ್ಟು ನೋಡಿ ಹಾಕಿ ಆಯಿತು. ಈ ಥರ ಮೀಡಿಯಂ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಬೇಕು ಚೆನ್ನಾಗಿ ಸಾರು. ಮತ್ತೆ ಇದೆಲ್ಲ ಅಮ್ಮ ಹಿರಿಯರೆಲ್ಲ ಹೇಳಿದ್ದ, ಈ ಥರ ಸೆಂಟರಲ್ಲಿ ಕುದಿಲಿಕ್ಕೆ ಸ್ಟಾರ್ಟ್ ಆದರೆ ಹುಳಿ, ಉಪ್ಪು, ಖಾರ ಎಲ್ಲ ಕರೆಕ್ಟಾಗಿ ಆಯಿತು ಅಂತ ಲೆಕ್ಕ ಅಂತೆ. ನೋಡಿ, ಈಗ ಚೆನ್ನಾಗಿ ಕು ಸಾರು ಕುದಿದಾಯಿತು. ಇನ್ನೀಗ ಇದನ್ನು ಆಫ್ ಮಾಡಿ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಕುದಿಸ್ಬೇಡಿ, ಆವಾಗ ಅದರ ಪರಿಮಳ ಹೋಗ್ತದೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿಡಬೇಕು. ಒಂದು ಸಿಂಪಲ್ ಒಗ್ಗರಣೆ ಕೊಡ್ಬೇಕು ಇದಕ್ಕೆ ಸಾರಿಗೆ. ಎಣ್ಣೆ, ಸ್ವಲ್ಪ ಸಾಸಿವೆ, ಸಾಸಿವೆ ಬಿಸಿ ಆಯಿತು. ಒಗ್ಗರಣೆಗೊಂದು ಚಿಕ್ಕ ಮೆಣಸು. ನೋಡಿ, ಸಾಸಿವೆ ಚಟಪಟ ಅನ್ಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದಕ್ಕೆ ಸ್ವಲ್ಪ ಬೇವಿನ ಸೊಪ್ಪು. ಈ ತರ ಒಗ್ಗರಣೆ ಹಾಕಿದ್ರೆ ಚಟಪಟ ಹೊಟ್ಟಿದ ಸಾಸಿವೆನೆಲ್ಲ ಒಗ್ಗರಣೆ ಹಾಕಿದ್ರೆ ಒನ್ ಮೋರ್ ಸೌಟ್ ಒನ್ ಮೋರ್ ಸೌಟ್ ಅಂತ ಊಟ ಮಾಡ್ತಾನೆ ಇರೋದು. ನೋಡಿ, ಸಾರು ರೆಡಿ, ಟೊಮೆಟೊ ಸಾರು. ಇದನ್ನ ಈ ಸಾರನ್ನ ಬೆಳ್ತಿಗೆ ಅನ್ನ ಜೊತೆ ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಅದರ ಟೇಸ್ಟೇ ಬೇರೆ. ಪ್ರತಿ ಸಾರಿ ಬೇಳೆನ ಬೇಯಿಸಿ ಸಾರು ಮಾಡೋ ಬದಲು ಈ ತರ ಒಂದು ಮಸಾಲೆಗಳನ್ನೆಲ್ಲ ಫ್ರೈ ಮಾಡಿ ಗ್ರೈಂಡ್ ಮಾಡಿ ಮಾಡಿದ್ರೆ ಸೂಪರ್ ಆಗಿರುತ್ತೆ.
ತುಪ್ಪ ಬೇಯಿಸ್ಕೊಂಡು ತಿಂದ್ರೆ ಸೂಪರ್ ಆಗಿರುತ್ತೆ. ಆ ತುಪ್ಪ ಹಾಕಿ ಬಿಸಿ ಬಿಸಿ ಸಾರು ಊಟ ಮಾಡೋ ರುಚಿನೇ ಒಂದು ಬೇರೆ. ನೀವು ಈ ತರ ಸಾರು ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. Bhava Loka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.